ಟ್ಯಾಬ್ಲೆಟಿಂದ ಇನ್ನೂ ಅನೇಕ ಉಪಯೋಗವಿದೆ. ಟಾಯ್ಲೆಟ್ ಕೂಡ ಕ್ಲೀನ್ ಆಗುತ್ತೆ, ಎಷ್ಟು ಕರೆ ಕಟ್ಟಿದರೂ ಕೂಡ ಹೋಗುತ್ತೆ. ಮುಂದಿನ ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಹಾಯ್ ಗೈಸ್, ನಮಸ್ತೆ ಎಲ್ಲರಿಗೂ. ಎಲ್ಲರನ್ನೂ ನನ್ನ ಪುಟ್ಟ ಚಾನಲ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ಹೇಗೆ ಸ್ಟೌವೆಲ್ಲ ಮತ್ತು ಮಿಕ್ಸಿ ಎಲ್ಲ ಕ್ಲೀನ್ ಮಾಡೋದು ಹಳೆ ಟ್ಯಾಬ್ಲೆಟ್ ಯೂಸ್ ಮಾಡಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಹಳೆ ಟ್ಯಾಬ್ಲೆಟ್ ಇದ್ದರೆ ತೊಗೊಳ್ಳಿ, ಅದನ್ನು ಬಿಸಾಡೋಕ್ಕೆ ಹೋಗಬೇಡಿ, ಅದರಿಂದ ತುಂಬ ಉಪಯೋಗ ಇರುತ್ತೆ. ಒಂದು 4ರಿಂದ 5 ಟ್ಯಾಬ್ಲೆಟ್ ಹಾಕ್ಕೊಂಡ್ರೆ ಸಾಕು. ಚೆಂದ ಈ ಥರ ಕುಟ್ಟಿ ಪುಡಿ ಮಾಡ್ಕೊಳ್ಳೋಣ. ಈ ಥರ ಪುಡಿ ಮಾಡಿಕೊಂಡ್ರೆ ಆಯಿತು. ಟ್ಯಾಬ್ಲೆಟ್ ಪುಡಿಗೆ ಕೋಲ್ಗೇಟ್ ಪೇಸ್ಟನ್ನು ಅರ್ಧ ಚಮಚದಷ್ಟು ಹಾಕ್ಕೊಳ್ಳೋಣ. ನಿಮ್ಮ ಮನೆಯಲ್ಲಿ ಯಾವ ಪೇಸ್ಟ್ ಇದೆ ಅದನ್ನು ಯೂಸ್ ಮಾಡ್ಬೋದು. ಒಂದು 3/4 ಚಮಚದಷ್ಟು ಸೋಡಾ ಪುಡಿ, ಅಡುಗೆ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ನಿಮ್ಮ ಸ್ಟೌವಲ್ಲಿ, ಮಿಕ್ಸಿಯಲ್ಲಿ, ಸ್ವಿಚ್ ಬೋರ್ಡಲ್ಲಿ ಏನು ಕಲೆ ಇದ್ದರೂ ಕೂಡ ಇದು ಹೊರಟೋಗುತ್ತೆ. ಒಂದು ಹಳೆ ಬ್ರಷ್ ತಗೊಂಡು ಕಲಸಿಟ್ಟುಕೊಂಡಿದ್ದ ಪೇಸ್ಟಿಂದ ಎಲ್ಲ ಈ ಥರ ಮಿಕ್ಸಿ ಒಳಗಡೆ ಎಲ್ಲ ಈ ಥರ ಕಲೆ ಕಟ್ಟಿರುತ್ತಲ್ಲ, ಅದಕ್ಕೆ ಹಾಕ್ಕೊಳ್ಳಿ. ಒಂದು 5 ನಿಮಿಷ ಬಿಟ್ಟರೆ ಸಾಕು. ಈ ಥರ ಸೈಡಲ್ಲೆಲ್ಲ ಧೂಳು ಹಿಡ್ಕೊಂಡಿರುತ್ತೆ, ಏನಾದರೂ ಮಿಕ್ಸಿ ಮಾಡುವಾಗ ಚೆಲ್ಕೊಂಡಿರುತ್ತೆ, ಅದೆಲ್ಲ 5 ನಿಮಿಷದಲ್ಲಿ ಮಾಯ ಆಗುತ್ತೆ. 5 ನಿಮಿಷ ಹಾಗೆ ಬಿಡೋಣ. ಹಾಗೆ ಸ್ಟವ್ ನೋಡಿ, ಹಾಕೋ ಮೊದಲು ಹೀಗಿದೆ. ಇದಕ್ಕೇನು ಸ್ವಲ್ಪ ಸ್ವಲ್ಪ ಎಲ್ಲ ಹಾಕೊಳ್ಳೋಣ ಈ ಥರ.
ಹಾಕಿ ಒಂದು 5ರಿಂದ 10 ನಿಮಿಷ ಬಿಟ್ಟರೆ ಆಯಿತು. ಎಷ್ಟು ಸುಲಭದಲ್ಲಿ ನೋಡಿ ಇದು ಹೋಗುತ್ತೆ ಅಂತ. ಎಷ್ಟು ಹಳೆ ಕಲೆ ಇದ್ದರೂ ಕೂಡ 10 ನಿಮಿಷದಲ್ಲೆಲ್ಲ ತೆಗಿಬೋದು. ಈ ನಾಬ್ ಹತ್ರ ಎಲ್ಲ ಸೇರಿಕೊಂಡಿರುತ್ತಲ್ಲ, ಅದನ್ನು ಕೂಡ ಕ್ಲೀನ್ ಮಾಡ್ಕೋಬೋದು. ನಾಬಿಗೆಲ್ಲ ಈ ಥರ ಹಾಕಿ 10 ನಿಮಿಷ ಬಿಡಿ. ವಿಮ್ ಜೆಲ್ ಅದು ಇದು ಏನಿರಬೇಕು ಅಂತೆಲ್ಲ ಹಳೆ ಟ್ಯಾಬ್ಲೆಟಿಂದನೇ ಈ ಥರ ಕ್ಲೀನ್ ಮಾಡ್ಕೋಬೋದು. 10 ನಿಮಿಷ ಆದ ಮೇಲೆ ತೋರಿಸ್ತೀನಿ. ಮಿಕ್ಸಿಗೆ ಹಾಕಿ 10 ನಿಮಿಷ ಆಯಿತು. ಇವಾಗ ಈ ಥರ ಒಂದು ನೀಟಾದ ಬಟ್ಟೆಯಿಂದ ಕ್ಲೀನ್ ಮಾಡ್ಕೊಳ್ಳೋಣ. ಒದ್ದೆ ಬಟ್ಟೆಯಿಂದಾದರೂ ಆಗುತ್ತೆ ಅಥವಾ ಡ್ರೈ ಕ್ಲಾತಿಂದಾದರೂ ನೀಟಾಗಿ ಎರಡೆರಡು ಸರಿ ಕ್ಲೀನ್ ಮಾಡಿಕೊಂಡ್ರೆ ಆಯಿತು. ಈ ಥರ ಬಟ್ಟೆನ ಇದು ಮಾಡಿ ಒಳಗಡೆ ಅದರ ಸೈಡಲ್ಲೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಆಯಿತು. ಒಂದು ಚೂರೂ ಏನು ಡಸ್ಟ್ ಇರಲ್ಲ, ಅಷ್ಟು ನೀಟಾಗಿ ಕ್ಲೀನ್ ಆಗೋಗುತ್ತೆ.
ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ, ನಿಮಗೆ ಆವಾಗ ಗೊತ್ತಾಗುತ್ತೆ. ನೋಡಿ, 10 ನಿಮಿಷ ಆದ ಮೇಲೆ ಮಿಕ್ಸಿ ಎಷ್ಟು ಕ್ಲೀನಾಗಿದೆ ಅಂತ. ಒಂದು ಚೂರು ಎಲ್ಲಿನೂ ಕಲೆ ಕೂಡ ಇರಲ್ಲ, ಡಸ್ಟ್ ಕೂಡ ಇರಲ್ಲ. ಟ್ಯಾಬ್ಲೆಟ್ ಯೂಸ್ ಮಾಡಿ ನೀವು ಇದೇ ಥರ ಮಿಕ್ಸಿ ಕ್ಲೀನ್ ಮಾಡ್ಕೊಳ್ಳಿ. ಎಲ್ಲ ಹಾಕಿಟ್ಟು 10 ನಿಮಿಷ ಆಗಿದೆ. ಇದನ್ನೀಗ ನೀಟಾಗಿ ವಾಶ್ ಮಾಡ್ಕೊಳ್ಳೋಣ. ಜಾಸ್ತಿ ಏನು ತಿಕ್ಕೋದು ಬೇಡ, ಅಷ್ಟು ಕ್ಲೀನ್ ಆಗೋಗುತ್ತೆ. ನೋಡಿ, ಎಲ್ಲವನ್ನು ನೀಟಾಗಿ ಈಗ ಕ್ಲೀನ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಕ್ಲೀನ್ ಆಯಿತು ಅಂತ. ಈ ನಾಬುಗಳನ್ನು ಕೂಡ ಟ್ಯಾಬ್ಲೆಟ್ ಕರಗಿಸಿದ ನೀರು ಹಾಕಿ ಇಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಒಂದ್ಸರಿ ಈ ಥರ ವಾಶ್ ಮಾಡಿಕೊಂಡ್ರೆ ಆಯಿತು. ನಾವೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಿದ್ರೆ ಬೇಗ ಹಾಳಾಗುತ್ತೆ, ರಸ್ಟ್ ಹಿಡಿದು ಏನಾದರೂ ಚೆಲ್ಲಿದ್ದು ಮಾಡಿದೆಲ್ಲ ಕೂತ್ಕೊಂಡು ಬೇಗ ರಸ್ಟ್ ಹಿಡಿಯುತ್ತೆ. ಹಾಗಾಗಿ ಇದನ್ನು ಕೂಡ ಕ್ಲೀನ್ ಮಾಡ್ಕೊಳ್ಬೇಕು. ಗ್ಯಾಸ್ ಅಡಿಯಲ್ಲಿ ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ. ಇದೇ ಕಲಸಿಟ್ಟ ನೀರಿಂದ ಟೈಲ್ಸಿಗೆ ಕೂಡ ಹಾಕ್ಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ. ನಾವು ಅಡುಗೆ ಮಾಡಿದರೆ ಏನಾದರೂ ಹಾರಿದ್ರೆಲ್ಲ ಅಷ್ಟು ಕ್ಲೀನ್ ಆಗೋಗುತ್ತೆ.
ನಾವು ಅಡುಗೆ ಮಾಡುವಾಗ ಏನಾದರೂ ಸಿಡ್ದಿದ್ರೆಲ್ಲ ಆವಾಗವಾಗಲೇ ಒರೆಸ್ಕೊಂಡು ಕ್ಲೀನ್ ಮಾಡ್ಕೋಬೇಕು. ಆವಾಗ ನಮಗೆ ಕೆಲಸ ಈಸಿ ಆಗುತ್ತೆ. ಒಂದು ಒದ್ದೆ ಬಟ್ಟೆ ತಗೊಂಡು ನೀಟಾಗಿ ಒಂದು ಸರಿ ಫಸ್ಟ್ ಈ ಥರ ಒರೆಸ್ಕೊಳ್ಳೋಣ. ಆಮೇಲೆ ಡ್ರೈ ಬಟ್ಟೆ ತೊಗೊಂಡು ಒರೆಸ್ಕೊಂಡ್ರೆ ಆಯಿತು. ಒದ್ದೆ ಬಟ್ಟೆಯಲ್ಲಿ ಕ್ಲೀನಾಗಿ ಒರೆಸಿ ಆದಮೇಲೆ ಈ ಥರ ಡ್ರೈ ಕ್ಲಾತ್ ತೊಗೊಂಡು ಒರೆಸ್ಕೊಂಡ್ರೆ ಆಯಿತು. ಸ್ವಲ್ಪನೂ ಇಲ್ಲಿಯೂ ಈ ಸೋಪ್ ನೀರಾಗಿರಲಿ, ಟ್ಯಾಬ್ಲೆಟ್ ನೀರಾಗಿರಲಿ ಕುತ್ಕೊಂಡಿರಬಾರ್ದು. ಅಷ್ಟು ಕ್ಲೀನಾಗಿ ಒರೆಸ್ಕೊಳ್ಬೇಕು. ಫೈನಲಾಗಿ ನನ್ನ ಸ್ಟವ್ ಈ ಥರ ಕ್ಲೀನಾಗಿದೆ, ನೀವು ನೋಡ್ಬೋದು. ಟ್ಯಾಬ್ಲೆಟಿಂದ ಇಷ್ಟೊಂದು ಅನುಕೂಲ ಇದೆಯಾ ಅಂತ ನೀವೊಂದ್ಸರಿ ಟ್ರೈ ಮಾಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ಮೇಯ್ನಾಗಿ ಅಡುಗೆ ಮಾಡುವ ಜಾಗ ಕ್ಲೀನಾಗಿದ್ದರೆ ನಮ್ಮ ಮನಸ್ಸಿಗೆ ಕೂಡ ಒಳ್ಳೆಯದಾಗುತ್ತೆ. ಅಡುಗೆ ಮನೆ ಕ್ಲೀನಾಗಿದ್ದರೆ ನನಗೆ ಖುಷಿಯಾಗುತ್ತೆ, ಅಡುಗೆ ಕೂಡ ರುಚಿಯಾಗಿ ಆಗುತ್ತೆ. ಇದೊಂದು ಗಮನದಲ್ಲಿರಲಿ. ನೀವೊಂದ್ಸರಿ ಹೀಗೆ ಟ್ರೈ ಮಾಡಿ ಹೇಗೆ ಬಂತು ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆಯೇ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. Thank you, thank you for watching.